Hello, Neha house visit Sankeshwar ಅಂತ ತೊಗೊಳ್ಳಿ, ನಾ ಆಮೇಲೆ ಇದು ಕೊಡ್ತೇನೆ.
ಮಠಾಧೀಶರನ್ನ ಕರ್ಸೋಣ. ಒಂದು ದಿವಸ ಎಲ್ಲ ನಮ್ಮ ವ್ಯಾಪಾರಸ್ಥರನ್ನ, ನಮ್ಮ ಎಲ್ಲ ಉದ್ಯೋಗಿ ಸಂಬಂಧಪಟ್ಟವರೆಲ್ಲ ಕರ್ಸೋಣ, VIPಗಳನ್ನು ಕರ್ಸೋಣ. ಈ ರೀತಿ ನೀವು ಮಾಡಿದ್ದು ಎಲ್ಲ ಜನತೆಗೆ ನೀವು ಕರ್ಸೋಣಂತ ಲಾಸ್ಟ್ ದಿವಸ ಅಂತೇಳಿ ಎಲ್ಲ ಎಷ್ಟು ಚಂದ ಹೇಳಿ ತನ್ನ ಚಾಕೋಟ್ ಮಾಡ್ಕೊಂಡು ಪ್ರಬಲವಾಗಿ ಪ್ಲ್ಯಾನ್ ಪ್ರಕಾರ ಮಾಡ್ಯಾರ. ಮತ್ತು ಎಲ್ಲಾರು ಕೂಡ ಬೆರಿತಿದ್ವಿ ಸರ್. ನಾವು ಎಲ್ಲಾರು ಕೂಡ ಬೆರೆಸ್ಬಿಟ್ಟಿದ್ವಿ. ಮನ್ಯಾಗ ಬಂದ್ರೆ ನೀರು ಕೊಡೋದು, ಚಹಾ ಕೊಡೋದು, ಕುಂದಿರ್ಸೋದು ಎಲ್ಲರಿಗೂ. ಇಂಥ ಇವು ಸಮಾಜದವ್ರು ಬರಂಗಿಲ್ಲ ನನಗೆ. ನಮ್ಮ ಮನ್ಯಾಗ ಎಲ್ಲರೂ ಬರ್ತಾರೆ. ಮತ್ತು ವಾರ್ಡ್ನ್ಯಾಗ ತಂದು ನನ್ನ ಕ್ಯಾಂಪೇನ್ ಮಾಡ್ಯಾರ. ಎಲ್ಲ ಏರಿಯಾದಾಗೂ ನನ್ನ ಒಟ್ಟ ಈ ಕಾರ್ಯಕ್ರಮ ಇಲ್ಲಿ ಗಣಪತಿ ನಡೆದ್ರು ಅಂತೆ, ಅಲ್ಲಿ ಕಾಲೇಜ್ನಾಗ ಏನಾರ ಇವೆಂಟ್ ನಡೆದ್ರು ಅಂತೆ.
10 ಸರತಿ
ನೀರು
ನೀರಿಲ್ಲ.
ಒಂದಾಗೈತಿ. ನಾಳೆ ಮುಂದಿನ ಸಲ ಬರೋ
3-4 ಸಾವಿರ ವರ್ಷ.
ಏನು ಜಪ ಇದು ನಿಮ್ಮ ಕಡೆಯಿಂದ ಎಲ್ಲ ಭಾಳ ಧಾರ್ಮಿಕ ದಿವಸ. ಒಂದು ಹಣೆ ನೀರು ಕುಡಿತಿದ್ದೇವೆ ಶಿವಪೂಜೆ ಅಲ್ಲ. ಉಜ್ಜಯಿನಿ ಶ್ರೀಗಳು ವಾಸ್ತವ್ಯ ಇದ್ರು. ಈಗ ಅವಾಗ ದೀಕ್ಷೆ ಕೊಟ್ಟರು 4 ವರ್ಷದಿಂದ. ಅದ್ರ ಜೊತೆಗೆ ಎಲ್ಲ ಸಾಧು ಸಂತರು ಎಲ್ಲರೂ ಕೂಡ ಡೈರೆಕ್ಟ್ ಲಿಂಕ್ ರೀ. ನನ್ನ ನಂಬರ್ ತೊಗೊತಿದ್ದಿಲ್ಲ, ಆಕೆ ನಂಬರ್ ಕೇಳೋದಪ್ಪ ನಿಮ್ಮ ಪದನ್ನ ಅಂತ ಕೇಳೋದು. ಅಷ್ಟು ಬೋರ್ಡ್ ಮಗ ಏನು ಮಾಡತ್ತೆ ಅಂತ ರುದ್ರಾಕ್ಷಿ ಮಾಡಿದ್ರು, ಎಡತಿ ಮಾಡಿದ್ರು, ಮೂರು ಸಲ ಮಾಡಿದ್ರು.
ಕಡೆ
ಇವ್ರ ತಾಯಿ ಹೊಂಟ್ರೆ ರುದ್ರಾಕ್ಷಿ ಮಾಡಿದವರು ಜಗ್ ಬೇಜಾರು ಮಾಡ್ಕೊಂಡು ಇಬ್ಬರು ಅಕ್ಕ ತಂಗಿ ಹೊಂಟರು. ಗೊತ್ತಾಗ್ತಿದ್ದಿಲ್ಲ ತಾಯಿ ಯಾರ ಮಗಳೇ, ತಾಯಿ ಮಗಳ ಅನ್ನೋದ್ಕೊಳ್ತಿದ್ದಿಲ್ಲ, ಹಂಗಿರ್ತಾರೆ. ಈಗ ಅವ್ರ ಪಾಪ ಜೋಡಿ ಮುರಿದ್ಬಿಡ್ತಾರೆ. ಆ ಧೈರ್ಯ ಹೇಳಪ್ಪ ನೀನು ಅಂತ ಅವರು ಭಾಳ ಇದು ಮಾಡಿದ್ರು. ಎಲ್ಲ ಧಾರ್ಮಿಕವಾಗಿ ಎಷ್ಟು ಚಂದ ಡಿಸೆಂಬರ್ದಾಗ ಮದುವೆ ಫಿಕ್ಸ್ ಮಾಡಿದ್ರು.
ತಡಿ ಭಯ, ಆ ಕಡೆ
ಯಾಕಿನ ಮದುವೆ ನೀನು ಪಾಪ ನಾನು ನಮ್ಮ ಕಡೆ ಹಾಕು ಮದುವೆ, ಹುಡುಗರ ಕಡೆ ಹಾಕ್ತಾರೆ. ಆ ಕಡೆ ಹಾಕಿದ್ರೆ ಅವರು ಲಿಮಿಟೆಡ್ ಇರ್ತಾರೆ ಜನ. ಮತ್ತು
ತಡಿ.
ಭೇಟಿ ಮಾಡಿಸ್ರಿ ಅಂತ ಎಷ್ಟು ಸಲ ಟೈಮ್ ತಗೋ ಪಾಪ ಅವ್ರ ಕಡೆ ಹೋಗುದು. ನಿಮ್ಮ
ಬರ್ರಿ.
ಸಲ ಆ ಕಡೆ ಟೂರ್ಗೆ ಹೋದಾಗ ಗಂಗೆ ಟೂರ್ ಮಾಡ್ತಿದ್ದೆ, ಅದ್ರ ಜೊತೆಗೆ ಆಫೀಸಿಗೆ ವಿಸಿಟ್ ಮಾಡ್ತಿದ್ದೆ. ದಿಲ್ಲಿಗಾಗಲಿ, ಅಹಮದಾಬಾದ್ಗಾಗಲಿ, ಪುನಾಗಾಗಲಿ ಸಾಹೇಬ್ರಿಗೆ ಕೇಳ್ತಿದ್ದೆಲ್ಲ.
ಅಕ್ಕಿ ಬರುತ್ತೆ.
ನಾನು ಅವ್ರಿಗೆ ಎಷ್ಟು ಹೇಳಿದೆ, ವಿಜಯ ಸಂಕೇಶ್ವರ ಭೇಟಿ ಮಾಡ್ಬೇಕು, ಮಾತಾಡ್ಬೇಕು, ಅವರೆಲ್ಲ ಎಷ್ಟು ದೊಡ್ಡ ಸಾಧನೆಗಳು ಮಾಡ್ಯಾರ. ನಾವು ಮಾತಾಡ್ಬೇಕಂತ ಎಷ್ಟು ಹೇಳ್ತಿದ್ದೆ. ನನ್ನ ಮಗಳು ಅಂತಿದ್ರು, ಮಮ್ಮಿ ಅವ್ರು ಭಾಳ ಹಾರ್ಡ್ ವರ್ಕ್ ಅದಾರ ಮಮ್ಮಿ ಅವ್ರು. ನಿಮ್ಮ ವಿಡಿಯೋಸ್ ಎಲ್ಲ ತೋರಿಸಿದ್ರಿ ಈಗ.
ನಾನು ದಿಲ್ಲಿಗೆ ಹೋಗಿದ್ದೀನಿ, ಲೇಟ್ ಆಗ್ತು ನನಗೆ. ಕಾಲ್ ಬಂತು, ವಾಟ್ಸಪ್ ಬಂತು. ಹಿರೇಮಠ ಮಗಳಂದ್ರೆ ನನಗೆ ಯಾವ ಹಿರೇಮಠ ಸಿಗಂಗಿಲ್ಲ. ಇಲ್ಲಿ ಬಂದ್ರೆ ಗೊತ್ತಾಯ್ತು. ಇವ್ರ ಮಗಳು ಎಷ್ಟು
ಒಬ್ಬಾಕೆ ಮಗಳ್ರಿ, ಒಬ್ಬನ ಮಗ ರೀ.
ಎಲ್ಲದಾನ?
ಹೇಳ್ತಾನ ಎಲ್ಲಿದ್ದೀಪ್ಪ?
ಬಾರಪ್ಪ ಇಲ್ಲಿ. ನಮಸ್ಕಾರ ಮಾಡಿ.
ಯಾವ ಕಡೆ?
ಅಲ್ಲೇ.
ಬಿ.